ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ದಿನೇ ದಿನೇ ಸ್ಪರ್ಧಿಗಳ ಮಧ್ಯ ಜಿದ್ದಾಜಿದ್ದಿ ಜಾಸ್ತಿ ಆಗ್ತಾ ಇದೆ. ರಜತ್ ಹಾಗೂ ಚೈತ್ರ ನಡುವೆ ವಾದ ವಿವಾದಗಳು ಹೊಸತೇನಲ್ಲ. ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿಯೂ ಇದೇ ರೀತಿ ನಡೆದಿದೆ. ಕ್ಯಾಪ್ಟನ್ಸಿ ಟಾಸ್ಕ್ ಆಡುವಾಗ ಒಬ್ಬರನ್ನ ಆಟದಿಂದ ಹೊರಕ್ಕೆ ಇಡಬೇಕಿತ್ತು. ಆ ಸಂದರ್ಭದಲ್ಲಿ ಚೈತ್ರ ಅವರನ್ನ ರಜತ್ ಹೊರಗೆ ಇಟ್ಟಿದ್ದಾರೆ. ಈ ವೇಳೆ ಚೈತ್ರ ಸಿಕ್ಕಾಪಟ್ಟೆ ಕೂಗಾಡಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಟ್ಟ ಬಳಿಕ ರಜತ್ ಅವರ ಮೇಲೆ ಕೂಗಾಡಿದ್ರು ಚೈತ್ರ. ಇದು ನಿಮ್ಮ ಡಿಸಿಷನ್ ಅಲ್ಲ ಎಂದು ಕೂಗಾಡಿದ್ದಾರೆ. ಅದಕ್ಕೆ ರಜತ್ ಅವರಿಗೂ ಕೋಪ ನೆತ್ತಿಗೆ ಏರಿ ಹೋಗಿದೆ. ಯಾವಾಗ ನೋಡಿದ್ರೂ ಚೈತ್ರ ಅವರದ್ದು ಏನಾದರೂ ಒಂದು ಇದ್ದೇ ಇರುತ್ತೆ. ದಿನೇ ದಿನೇ ಚೈತ್ರ ಅವರಿಗೆ ಹುಚ್ಚು ಜಾಸ್ತಿ ಆಗ್ತಾ ಇದೆ ಎಂದಿದ್ದಾರೆ. ಇನ್ನು ಇದಕ್ಕೆ ತ್ರಿವಿಕ್ರಮ್ ಕೂಡ ಹೌದು ಎಂದಿದ್ದಾರೆ. ಚೈತ್ರ ಅವರ ಹುಚ್ಚು ನೋಡಿ ನನಗೆ ನಗು ಬರುತ್ತಿದೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಬೂಟಿಯನ್ನ ಕೆಳಮುಖವಾಗಿ ಹಿಡಿದು ಚೆಂಡುಗಳನ್ನ ಶೇಖರಣೆ ಮಾಡಿ ಇಡಬೇಕು. ಗೆದ್ದ ಸದಸ್ಯ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಒಬ್ಬರನ್ನ ಹೊರಗೆ ಇಡಬೇಕು. ಆಗ ಚೈತ್ರ ಅವರನ್ನ ರಜತ್ ಹೊರಗೆ ಇಟ್ಟಿದ್ದಾರೆ. ಇನ್ನು ಚೈತ್ರ ಹಾಗೂ ರಜತ್ ಅವರ ನಡುವೆ ಗಲಾಟೆಯಾಗೋದು ಇದೇನು ಮೊದಲ ಬಾರಿ ಅಲ್ಲ. ಈ ಮಧ್ಯ ಶಿಶಿರ್ಗೆ ನೀಡುವಂತಹ ಟಾಸ್ಕ್ ವಿಷಯದಲ್ಲಿ ತ್ರಿವಿಕ್ರಮ್ ಹಾಗೂ chaitra kundapura ಮಧ್ಯ ದೊಡ್ಡ ಗಲಾಟೆಯಾಗಿತ್ತು. ಇದು ವೀಕ್ಷಕರಿಗೆ ಬೇಸರವನ್ನ ತಂದಿತ್ತು. ಚೈತ್ರ ಮನೆಯಲ್ಲಿ ಕಿರುಚಾಟವನ್ನ ನಡೆಸ್ತಾರೆ, ಎಲ್ಲರ ಜೊತೆ ಜಗಳವನ್ನ ಮಾಡ್ತಾರೆ. ವಾರಾಂತ್ಯದಲ್ಲಿ ಮಾತ್ರ ಕಿಚ್ಚನ ಮುಂದೆ ನಾನೇನು ಹೇಳೇ ಇಲ್ಲ ಎನ್ನುವ ನಾಟಕವಾಡ್ತಾರೆ ಎಂದು ವೀಕ್ಷಕರು ಕಾಮೆಂಟ್ಗಳನ್ನ ಮಾಡಿದ್ದಾರೆ. ಇನ್ನೊಂದು ಕಡೆ ದೊಡ್ಡ ಮನೆಯಲ್ಲಿ ಗೌತಮಿ ಮತ್ತು ಮೋಕ್ಷಿತಾ ಕೋಲ್ಡ್ ವಾರ್ ಜೋರಾಗಿ ಇದೆ. ಪರಸ್ಪರ ಮಾತುಗಳನ್ನ ಆಡದೆ ಇರುವಷ್ಟು ದೂರ ಆಗಿದ್ದಾರೆ. ಈ ಟ್ವಿಸ್ಟ್ ಹೇಗಿದೆ ಅಂದ್ರೆ, ಅನಿವಾರ್ಯವಾಗಿಯೇ ಮೋಕ್ಷಿತಾ ಪೈ ತಮ್ಮ ಹಳೆ ಗೆಳತಿ ಗೌತಮಿಯ ಸಹಾಯವನ್ನ ತೆಗೆದುಕೊಳ್ಳುವ ಅನಿವಾರ್ಯತೆ ಬಂದಿದೆ. ಆದರೆ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮೋಕ್ಷಿತಾ ಪೈ ಏನನ್ನ ಮಾಡುತ್ತಾರೆ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಈ ವಿಷಯ ತಿಳಿದಾಗ ಗೌತಮಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸೋಲೋದೇ ಇಲ್ಲ ಅಂತಲೂ ಹಠಕ್ಕೆ ಬಿದ್ದಿದ್ದಾರೆ. ಮೋಕ್ಷಿತಾ ಕೂಡ ಅದೇ ರೀತಿಯ ಮನಸ್ಥಿತಿಯಲ್ಲಿಯೇ ಕೋಲ್ಡ್ ವಾರ್ ಅನ್ನ ಮುಂದುವರೆಸಿದ್ದಾರೆ. ಆದರೆ ಈಗ ಕ್ಯಾಪ್ಟನ್ಸಿ ಆಟ ಬಂದಿದೆ. ಅನಿವಾರ್ಯವಾಗಿ ಈ ಹಳೆಯ ಸ್ನೇಹಿತರು ಆಟವನ್ನ ಆಡಲೇಬೇಕಿದೆ. ಮೋಕ್ಷಿತಾ ಪೈ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾರೆ. ಕ್ಯಾಪ್ಟನ್ಸಿ ಓಟದಲ್ಲಿ ಇರಬೇಕು ಅಂದ್ರೆ ಒಬ್ಬರನ್ನ ಸಹಾಯಕ್ಕೆ ತೆಗೆದುಕೊಳ್ಳಬೇಕಿದೆ. ಎಲ್ಲರೂ ಎಲ್ಲರನ್ನ ತೆಗೆದುಕೊಂಡಿದ್ದಾರೆ. ಆದರೆ ಕೊನೆಗೆ ಗೌತಮಿನೇ ಉಳಿದಂತೆ ಇದೆ. ಹಾಗಾಗಿ ಮೋಕ್ಷಿತಾ ಪೈ ಟೆನ್ಷನ್ ಅನ್ನ ಮಾಡಿಕೊಂಡಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.